ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನಾಳೆ ಅಂದರೆ ಜುಲೈ 7ನೇ ತಾರೀಕು ಒಂದು ವಿಶೇಷತೆ ಇದೆ. ಅದೇನು ಗೊತ್ತಾ? 7ನೇ ತಿಂಗಳಲ್ಲಿ ಬಂದಿರುವ 7ನೇ ದಿನ, 7-7 ಪೋರ್ಟಲ್. ಇದರಲ್ಲಿ ಎರಡು ವಿಶೇಷತೆಗಳಿದೆ. ಏನಂದರೆ, ಒಂದು 7-7 ಪೋರ್ಟಲ್, ಓಕೆ, ಅದು 7 ಅನ್ನೋದು ಒಂದು ಲಕ್ಕಿ ನಂಬರ್ ಅಲ್ವಾ, ಎಲ್ಲರಿಗೂ ಗೊತ್ತಿರೋ ಹಾಗೆ ಅದು. ಸೊ ಲಕ್ಕಿ ತಿಂಗಳಲ್ಲಿ ಬಂದಿರೋ ಲಕ್ಕಿ ದಿನ. ಸೊ ಅದೊಂದು ಇಂಪಾರ್ಟೆಂಟ್ ವಿಷಯ. ಮತ್ತೊಂದು ಮುಖ್ಯವಾದ ವಿಷಯ ಏನಂದರೆ, ಈ ಅಮಾವಾಸ್ಯೆಯ ವೈಬ್ರೇಷನ್ಸು ನಾಳೆ ಎಂಡ್ ಆಗುತ್ತೆ. ಅಂದರೆ ನಾಳಿದ್ದಿಂದ ಫುಲ್ಲು ಕಡಿಮೆ ಆಗ್ತಾ ಬರುತ್ತೆ, ಮತ್ತೆ ಹುಣ್ಣಿಮೆಗೆ ಜಾಸ್ತಿ ಆಗುತ್ತೆ. ಸೊ ನಾಳೆ ಈ ಅಮಾವಾಸ್ಯೆಯ ಎಫೆಕ್ಟೂ ಇರುತ್ತೆ, ಅದರ ಜೊತೆಗೆ ಈ 7ನೇ ತಿಂಗಳಲ್ಲಿ 7ನೇ ದಿನ. ಸೊ ಎರಡೆರಡು ವಿಶೇಷತೆಗಳಿದೆ ನಾಳೆ. ಸೊ ನಾಳೆ ಕೂಡ ನೀವು ನಿಮ್ಮ ಮುಖ್ಯವಾದಂಥ ಮ್ಯಾನಿಫೆಸ್ಟೇಷನ್ಗಳನ್ನು ಮಾಡ್ಕೋಬಹುದು. ಸೊ ಇವತ್ತಿನ ಈ ವಿಡಿಯೋಲಿ ನಾಳೆ ದಿನದ ವಿಶೇಷತೆ ಬಗ್ಗೆ ಮತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳ್ತೀನಿ. ನಾನು ಆ್ಯಕ್ಚುಲಿ ನಿನ್ನೆನೇ ಪೋಸ್ಟ್ ಮಾಡಬೇಕಿತ್ತು, ಆದರೆ ನಿನ್ನೆ ಆಗಲಿಲ್ಲ ನನಗೆ. ಹಾಗಾಗಿ ಈಗ ಬೆಳಿಗ್ಗೆನೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಬೇಗ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ಯಾಕೆಂದರೆ ನಾಳೆನೇ ಅಲ್ವಾ, ಎಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಳಿ. ತುಂಬ ಮುಖ್ಯವಾದಂಥ ವಿಶೇಷವಾದ ದಿನ ಆಗಿರೋದ್ರಿಂದ. ಈ ನಾಳೆ ದಿನ ಎರಡು ವಿಶೇಷತೆಗಳಿದೆ ಅಲ್ವಾ? ಈ ಅಮಾವಾಸ್ಯೆಯ ವೈಬ್ರೇಷನ್ಸು ಇದೆ, ಜೊತೆಗೆ 7ನೇ ತಿಂಗಳಲ್ಲಿ 7ನೇ ದಿನ ಆಗಿರೋದ್ರಿಂದ ಪವರ್ಫುಲ್ ಆಗಿರೋಂಥ ದಿನ. ಪವರ್ಫುಲ್ ಆಗಿರೋಂಥ ದಿನ ಅಂದರೆ ಏನರ್ಥ ಅಂದರೆ, ನಾವೇನಾದರೂ ಯೂನಿವರ್ಸ್ ಜೊತೆ ಮಾತಾಡಿ ನಮಗಿದು ಬೇಕು ಅಂತ, ಬೇಕು ಅಂದರೆ ಯಾವ ಪದ್ಧತಿಲಿ ಕೇಳಬೇಕು ಗೊತ್ತಲ್ವಾ? ನಮ್ಗೆ ಆಲ್ರೆಡಿ ಇದೆ ಅಂತ. ಆಮೇಲೆ ನಾನು ಬೇಕು ಅಂತ ಹೇಳಿದೆ ಅಂತ ನೀವು ಹೋಗ್ಬಿಟ್ಟು ಯೂನಿವರ್ಸ್ ಹತ್ರ ನಂಗೆ ಅದು ಬೇಕು ಅಂತ ಡೈರೆಕ್ಟಾಗಿ ಕೇಳಬೇಡಿ. ನಿಮ್ಗೆ ಏನೇನು ಬೇಕೋ ಅದನ್ನು ಕೇಳಿದಾಗ ಯೂನಿವರ್ಸ್ಗೆ ಬೇಗ ರೀಚ್ ಆಗುತ್ತೆ. ಸೊ ಬೇಗ ರೀಚ್ ಆದಾಗ ನಮಗೆ ಬೇಗ ಕೊಡುತ್ತೆ. ಈಗ ನಂಬರ್ 7 ಅಂದರೆ ಎಲ್ಲ ನಂಬರ್ಗೂ ಅದರದೇ ಆದ ಒಂದು ಎನರ್ಜಿ ಇದೆ, ಪವರ್ ಇದೆ. ಅದರಲ್ಲಿ 7ನೇ ನಂಬರ್ ಅಂದರೆ ವೆಲ್ತ್, ಅಂದರೆ ನಮ್ಮ ಆಸ್ತಿ, ನಮ್ಮ ಸಮೃದ್ಧಿ, ಲೀಡರ್ಶಿಪ್ ಅಂದರೆ ನಾಯಕತ್ವ, ಮತ್ತು ಇಂಟ್ಯೂಷನ್ ಅಂದರೆ ನಮ್ಮ ಅಂತರ್ಪ್ರಜ್ಞೆ, ಇದೆಲ್ಲಕ್ಕೂ ಕನೆಕ್ಟ್ ಆಗಿದೆ. ಇದೆಲ್ಲ ಹೇಳುವಾಗ ನನಗೆ ಇನ್ನೊಂದು ಖುಷಿ ಏನು ಗೊತ್ತಾ? ನಾನು ಹುಟ್ಟಿರೋದು 7ನೇ ತಾರೀಕು, ಆಗಸ್ಟ್ 7, 8ನೇ ತಿಂಗಳಲ್ಲಿ 7ನೇ ದಿನ ನಾನು ಹುಟ್ಟಿದ್ದು. ಸೊ ಹಾಗಾಗಿ 7ನೇ ನಂಬರ್ ಬಗ್ಗೆ ಹೇಳುವಾಗ ಏನೋ ಒಂಥರ ಖುಷಿ ನನಗೆ. ಸೊ ಈ 7 ಅಂದರೆ ವೆಲ್ತ್ಗೆ, ಲೀಡರ್ಶಿಪ್ಗೆ, ಇಂಟ್ಯೂಷನ್ಗೆ ಸೂಚನೆ ಕೊಡುತ್ತೆ. ಈಗ ನಾವು ಯಾರ ಜೊತೆನಾದರೂ ಮಾತಾಡಬೇಕು ಅಂದರೆ ಹೇಗೆ ಅವ್ರ ಫೋನ್ ನಂಬರ್ನ ಡಯಲ್ ಮಾಡ್ತೀವಿ, ಆಮೇಲೆ ಅವ್ರಿಗೆ ರಿಂಗ್ ಆಗುತ್ತೆ, ಹಲೋ ಅಂತ ಮಾತಾಡ್ತೀವಲ್ಲ, ಅದೇ ರೀತಿ ಈ 7ನೇ ತಿಂಗಳ 7ನೇ ದಿನ ಬಂದು ಈ 77 ಅನ್ನೋದು ಯೂನಿವರ್ಸ್ನ ಫೋನ್ ನಂಬರ್. ನಾವು ಅವತ್ತಿನ ದಿನ ಆ ಫೋನ್ ನಂಬರ್ನ ಯೂಸ್ ಮಾಡಿಕೊಂಡು ಯೂನಿವರ್ಸ್ ಜೊತೆ ಹಾಯ್ ಹಲೋ ಹೇಗಿದ್ಯಾ ಅಂತೆಲ್ಲ ಮಾತಾಡ್ಕೋಬೋದು. ಅಂದರೆ ಹಾಯ್ ಹಲೋ ಹೇಗಿದ್ಯಾ ಅಂದರೆ ನಮ್ಮ ವಿಶಸ್ನ, ನಮ್ಮ ಡಿಸೈರ್ಸ್ನ, ನಮ್ಮ ಇಂಟೆನ್ಷನ್ಸ್ನ ಓಪನ್ ಆಗಿ, ಹ್ಯಾಪಿಯಾಗಿ, ಖುಷಿಯಾಗಿ ಹೇಳ್ಕೊಳ್ಳೋದು ಯೂನಿವರ್ಸ್ ಜೊತೆ. ಯಾಕೆಂದರೆ ಅವತ್ತು ನೆಟ್ವರ್ಕ್ ಸ್ಟ್ರಾಂಗ್ ಆಗಿರುತ್ತೆ ಯೂನಿವರ್ಸಲ್ಲಿ. ಯೂನಿವರ್ಸಲ್ಲಿ ನೆಟ್ವರ್ಕ್ ಸ್ಟ್ರಾಂಗ್ ಆಗಿರುತ್ತೆ ಅಂದರೆ ಏನರ್ಥ? ವೈಬ್ರೇಷನ್ಸ್. ಸೊ ವೈಬ್ರೇಷನ್ಸ್ ಸ್ಟ್ರಾಂಗ್ ಆಗಿದ್ದಾಗ ನಾವು ನಮ್ಮ ಫ್ರೀಕ್ವೆನ್ಸಿನ, ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡಿಕೊಂಡು ಯೂನಿವರ್ಸ್ ಹತ್ರ ಕೇಳಿದಾಗ ಏನಾಗುತ್ತೆ? ನಾವು ಕೇಳಿದ್ದು ನಮಗೆ ಸಿಗುತ್ತೆ. ಮತ್ತು ಆವಾಗಲೇ ನಾನು ಹೇಳಿರೋ ಹಾಗೆ ಈ ಅಮಾವಾಸ್ಯೆಯ ಎನರ್ಜಿ ಕೂಡ ನಾಳೆವರೆಗೂ ಇರೋದ್ರಿಂದ ಈ 7ನೇ ತಿಂಗಳ 7ನೇ ದಿನ ಇನ್ನಷ್ಟು ಪವರ್ಫುಲ್ ಆಗಿದೆ. ಸೊ ಈ ದಿನಾನ ನಾವು ನಮ್ಮ ಲೈಫಲ್ಲಿ ಯಾವುದೇ ರೀತಿಯಾದ ಕೊರತೆಗಳಿದ್ರು, ನಮಗೇನೇ ಬೇಕು ಅಂದರೂ, ಯಾವುದೇ ನಮ್ಮ ಒಂದು ಡಿಸ್ಟರ್ಬೆನ್ಸಸ್ ಇರುತ್ತಲ್ಲ ನಮ್ಮ ಲೈಫಲ್ಲಿ, ಎಲ್ಲದಕ್ಕೂ ನಾವು ಯೂನಿವರ್ಸ್ ಹತ್ರ ಹೇಗೆ ಕೇಳಬೇಕೋ ಆ ರೀತಿ ಕೇಳಿದಾಗ, ಆಮೇಲೆ ಯೂನಿವರ್ಸ್ಗೆ ನಾವು ಹೇಗಿರಬೇಕು ಅಂತ ಕೆಲವು ನಿಯಮಗಳಿಟ್ಟಿದೆ ಅಲ್ವಾ? ಅಂದರೆ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಎಮೋಷನ್ಸೇ ಹೊರಗೆ ಹಾಕಬೇಕು, ಬೇರೆಯವ್ರ ಜೊತೆ ಹೇಗಿರಬೇಕು, ನಮ್ಮ ವೈಬ್ರೇಷನ್ನ ಹೇಗೆ ಹೈಯಲ್ಲಿ ಇಟ್ಕೊಂಡಿರಬೇಕು, ಆ ರೀತಿ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾಗ ನಾವು ಏನು ಕೇಳಿರ್ತೀವಲ್ಲ ಇವತ್ತಿನ ದಿನ, ಅದು ಮುಂಬರುವ 7 ತಿಂಗಳ ಒಳಗೇನೆ ನಮಗೆ ಎಲ್ಲ ಸಿಕ್ಬಿಟ್ಟಿರುತ್ತೆ. ಇಲ್ಲಿವರೆಗೂ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ವೋ ಅದನ್ನೆಲ್ಲ ನಿವಾರಣೆ ಮಾಡಿ ನಮ್ಮ ಮನಸ್ಸನ್ನು ಸಾಂತ್ವನಗೊಳಿಸುತ್ತೆ, ಅಂದರೆ ನಾಳೆಯ ದಿನ. ಅದಕ್ಕೆ ತುಂಬ ಜನ ಹೇಳ್ತಾ ಇದ್ದೀರಲ್ವಾ, ರಿಪಿಟೇಟಿವ್ ನಂಬರ್ಸ್ ಕಾಣಿಸ್ತಾನೆ ಇದೆ, ಕೋಇನ್ಸಿಡೆನ್ಸಸ್ ನಡೀತಾನೆ ಇದೆ ಅಂತ. ನಾಳೆವರೆಗೂ ಇದೆಲ್ಲ ನಡೀತಾನೆ ಇರುತ್ತೆ. ನನಗಂತೂ ಪಾಸ್ಟ್ 5 ದಿನದಿಂದ ರಿಪಿಟೇಟಿವ್ ನಂಬರ್ಸ್ ನನಗೆ ಯಾವಾಗಲೂ ಕಾಣಿಸ್ತಾ ಇರುತ್ತೆ. ಅದರಲ್ಲಿ ಈ 5 ದಿನಗಳಿಂದ ನಾನು ಎಲ್ಲೇ ನೋಡಲಿ 9999 ಅಥವಾ 999, ಈ ಒಂದು ಪರ್ಟಿಕ್ಯುಲರ್ ನಂಬರ್ ಅಂತೂ ಬಿಡದೆ ನನಗೆ ಕಾಣಿಸ್ತಾನೆ ಇದೆ. ಟಿವಿ ನೋಡ್ತಾ ಇದ್ರೆ ಅದರಲ್ಲೂ ಅದೇ ಕಾಣಿಸ್ತಾ ಇದೆ, ಬುಕ್ಕು ನೋಡ್ತಿದ್ರೆ ಬುಕ್ಕಲ್ಲೂ ಕಾಣಿಸ್ತಾ ಇದೆ, ಯಾರಿಗಾದ್ರೂ ಕಾಲ್ ಬಂದರೆ ಅವ್ರ ಫೋನ್ ನಂಬರಲ್ಲೂ ಕಾಣಿಸ್ತಾ ಇದೆ. ಈ ಥರ ಎಲ್ಲಿ ನೋಡಿದ್ರೆ ಅಲ್ಲಿ 99 ಅನ್ನೋದು ನನಗೆ ಬಿಡ್ತಾನೆ ಇಲ್ಲ, ನನ್ನ ಬೆನ್ನಟ್ಟಿ ಬರ್ತಾ ಇದೆ. ಬರೀ ಈ ಥರ ನಂಬರ್ಸ್ ಕಾಣಿಸೋದು ಅಥವಾ ಸಿಂಕ್ರಾನಿಸಿಟೀಸ್ ಅಂದರೆ ಕೋಇನ್ಸಿಡೆನ್ಸಸ್ ನಡೆಯೋದೇ ಅದು ಅಲ್ಲ. ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಹಾಡು, ಆ ಹಾಡಲ್ಲಿ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಲೈನ್ ಅಥವಾ ಒಂದು ಚರಣ ಅಥವಾ ಒಂದು ಪಲ್ಲವಿ ನಮಗೆ ರಿಪೀಟೆಡ್ ಆಗಿ ಮೈಂಡ್ಗೆ ಬರೋದು, ಈ ರೀತಿ ಒಳ್ಳೆ ಒಳ್ಳೆ ಸಂಕೇತಗಳು ನಮಗೆ ಕೇಳಿಸ್ತಾ ಇರುತ್ತೆ, ಕಾಣಿಸ್ತಾ ಇರುತ್ತೆ ನಾಳೆವರೆಗೂ. ನಿಮಗೆಲ್ಲ ಯಾರಿಗೆಲ್ಲ ಈ ಥರ ನಡೀತಾ ಇದೆ, ನಂಬರ್ಸ್ ಕಾಣಿಸೋದು ಅಥವಾ ಏನಾದರೂ ಸಾಂಗ್ ಪದೇ ಪದೇ ಕೇಳಿಸ್ತಾ ಇದೆ, ಅಥವಾ ನಿಮ್ಮ ಮೈಂಡ್ಗೆನೆ ಆ ಸಾಂಗ್ನಲ್ಲಿರುವಂಥ ಲಿರಿಕ್ಸು ಪದೇ ಪದೇ ಕೇಳಿಸೋದು, ಅಥವಾ ಒಂದೇ ಥರ ಮೆಸೇಜು ಹಲವಾರು ಕಡೆಯಿಂದ ಬರ್ತಾ ಇರೋದು, ಈ ಥರದ್ದೆಲ್ಲ ಒಂಥರ ಒಳ್ಳೇದು ನಡೀತಾ ಇದೆ ಅಂದರೆ ಯೂನಿವರ್ಸ್ ನಿಮಗೆ ಕಾಲ್ ಮಾಡ್ತಾ ಇದೆ, ಬನ್ನಿ ಬನ್ನಿ ಕೇಳಿ ನಿಮ್ಗೇನು ಬೇಕು, ನಾನು ರೆಡಿ ಇದ್ದೀನಿ ಕೊಡೋಕ್ಕೆ ಅಂತ. ಅದು 7ನೇ ತಿಂಗಳ 7ನೇ ತಾರೀಕಲ್ಲಿ. 7 ಅಂದರೆ ಲಕ್, ಲಕ್ ಅಂದರೆ ಸಮೃದ್ಧಿ ವಿಷಯದಲ್ಲಿ ಅಥವಾ ಆರೋಗ್ಯದ ವಿಷಯದಲ್ಲಿ ಅಥವಾ ಹಣದ ವಿಷಯದಲ್ಲಿ, ರಿಲೇಶನ್ಶಿಪ್ ವಿಷಯದಲ್ಲಿ, ನಮ್ಮ ಕರಿಯರ್ ವಿಷಯದಲ್ಲಿ, ಅಂದರೆ ಕೆಲಸದ ವಿಷಯದಲ್ಲಿ, ಯಾವುದ್ರಲ್ಲಾದರೂ ಇರಬಹುದು ಅಥವಾ ಎಲ್ಲದರಲ್ಲೂ ಇರಬಹುದು. ಇನ್ನೊಂದು ಒಳ್ಳೆ ವಿಷಯ ಕೂಡ ನಡೀತಾ ಇರುತ್ತೆ ಈ ಟೈಮಲ್ಲಿ. ಏನು ಅಂದರೆ ನಿಮ್ಮ ಇನ್ನರ್ ವಾಯ್ಸ್, ಅಂದರೆ ನಿಮ್ಮ ಅಂತರ್ಪ್ರಜ್ಞೆ. ನಿಮಗೆ ನೀವೇನೋ ಕೆಲಸ ಮಾಡ್ಕೊಳ್ತಾ ಇರ್ತೀರಾ, ಸಡನ್ನಾಗಿ ನಿಮ್ಮ ಇನ್ನರ್ ವಾಯ್ಸ್ ನಿಮಗೇನೋ ಒಂದು ಹೇಳುತ್ತೆ. ಅದು ನೀವು ಮಾಡ್ತಾ ಇರೋ ಕೆಲಸ ಅಥವಾ ನೀವು ಯೋಚನೆ ಮಾಡ್ತಾ ಇರೋದಕ್ಕೆ ಸಂಬಂಧನೇ ಇಲ್ಲದೆ ಒಂದು ಇನ್ನರ್ ವಾಯ್ಸ್ ಬರುತ್ತೆ. ಆದರೆ ಅದನ್ನು ಕೇರ್ಲೆಸ್ ಮಾಡಬೇಡಿ. ನಿಮ್ಮ ಒಳಗಿಂದ ನಿಮ್ಮ ಇಂಟ್ಯೂಷನ್ ನಿಮಗೆ ಏನು ಹೇಳ್ತಾ ಇದೆ ಅನ್ನೋದ್ರ ಬಗ್ಗೆ ಗಮನ ಇಡಿ. ಯಾಕೆಂದರೆ ಅದು ನಿಮ್ಮ ಲೈಫ್ನ ಒಂದು ಮೆಸೇಜ್ ಆಗಿರುತ್ತೆ. ಸೊ ಈ ರೀತಿಯಾದ ಅದ್ಭುತಗಳೆಲ್ಲ ಇವತ್ತಿಂದ ನಾಳೆವರೆಗೂ ನಡೀತಾ ಇರುತ್ತೆ. ಈ ಇನ್ನರ್ ವಾಯ್ಸ್ ಇದೆಲ್ಲ, ಇಂಟ್ಯೂಷನ್ ಎಲ್ಲ, ಅಂತರ್ಪ್ರಜ್ಞೆ ಇದೆಲ್ಲ ಯಾರಿಗೆ ಜಾಸ್ತಿ ಆಗುತ್ತೆ ಅಂದರೆ ಮೆಡಿಟೇಷನ್ಸ್ ಮಾಡೋರಿಗೆ, ಯೋಗ ಮಾಡೋರಿಗೆಲ್ಲ ಇದು ಜಾಸ್ತಿ ಆಗುತ್ತೆ. ಯಾಕೆಂದರೆ ಅವರು ಒಂದು ಥಾಟ್ಸ್ ಎಲ್ಲ ಕಂಟ್ರೋಲ್ಡ್ ಆಗಿರುತ್ತೆ, ಪಾಸಿಟಿವ್ ಆಗಿರ್ತಾರೆ. ಸೊ ಅಂಥ ಟೈಮಲ್ಲಿ ಅವ್ರಿಗೆ ಇನ್ನರ್ ವಾಯ್ಸು ಚೆನ್ನಾಗಿ ಗೈಡ್ ಮಾಡುತ್ತೆ. ಆ್ಯಂಡ್ ಇವಾಗ ನಿಮಗೆ ಏನೇನು ಕೋಇನ್ಸಿಡೆನ್ಸಸ್ ಆಗ್ತಾ ಇರುತ್ತಲ್ವ ನಿಮ್ಮ ಲೈಫಲ್ಲಿ, ಅದು ಮೀನಿಂಗ್ಲೆಸ್ ಇರಲ್ಲ, ತುಂಬಾ ಅರ್ಥಭರಿತವಾಗಿರುತ್ತೆ ಈ ಕೋಇನ್ಸಿಡೆನ್ಸಸ್. ಯಾಕೆಂದರೆ ಇದರ ಮೂಲಕ ಯೂನಿವರ್ಸ್ ನಿಮಗೆ ಏನೋ ಹೇಳೋಕೆ ಟ್ರೈ ಮಾಡ್ತಾ ಇದೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಾಳೆ ಎಸ್ಪೆಷಲಿ ಏನೇನು ಚೇಂಜಸ್ ಆಗ್ತಾ ಇರುತ್ತೋ ನೀವು ಪಾಸಿಟಿವ್ ಆಗಿದ್ದು ಎಲ್ಲವನ್ನು ಅಬ್ಸರ್ವ್ ಮಾಡಿದಾಗ ಯೂನಿವರ್ಸ್ ನಿಮಗೆ ಏನು ಮೆಸೇಜ್ ಹೇಳಕ್ಕೆ ಟ್ರೈ ಮಾಡ್ತಾ ಇದೆ, ನೀವು ಅದನ್ನು ಕರೆಕ್ಟಾಗಿ ಕ್ಯಾಚ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಯೂಸ್ ಮಾಡಿಕೊಂಡು ನಿಮ್ಮ ಪರ್ಸ್ನಲ್ ಗ್ರೋತ್ಗೆ ಅದು ತುಂಬಾ ಮುಖ್ಯವಾಗುತ್ತೆ. ಈಗ ನಾಳೆ ಹೇಗೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು? ಅಮಾವಾಸ್ಯೆದು ನಾಳೆ ಲಾಸ್ಟ್ ಅಂತ ಹೇಳಿದ್ದೆ ಅಲ್ವಾ, ಎಲ್ಲ ಪೇಪರ್ಸ್ನ ನಾಳೆ ಸುಟ್ಟುಬಿಟ್ಟು ಮಾಡಿ ಅಂತ. ಅದನ್ನ ಅದ್ರ ಪಾಡ್ಗೆ ಅದನ್ನ ಮಾಡಿ ನಾಳೆ ರಾತ್ರಿ, ಅದು ಲಾಸ್ಟು. ಇದನ್ನ ಕೂಡ ಮಾಡಿ, ಇದು ಈಸಿ, ಅದರಷ್ಟು ಏನಿಲ್ಲ, ಮೂರೇ ಸ್ಟೆಪ್ಸಲ್ಲಿ. ಫಸ್ಟ್ ಸ್ಟೆಪ್ ಏನು ಅಂದರೆ, ಒಂದು 5 ನಿಮಿಷ ಆರಾಮಾಗಿ ಕುತ್ಕೊಂಡು ನಿಮಗೆ ಯಾವ ಪೊಸಿಷನ್ನು ಕಂಫರ್ಟಬಲ್ ಅನ್ಸುತ್ತೋ ಅಲ್ಲಿ, ಯಾವ ಜಾಗ ಕಂಫರ್ಟಬಲ್ ಆಗುತ್ತೋ ಅದು. ಇದೇನು ಗೊತ್ತಾ, ನೀವು ಹಗಲಾದರೂ ಮಾಡಿ ರಾತ್ರಿನಾದರೂ ಮಾಡಿ, ಆದರೆ 7ನೇ ತಾರೀಕಲ್ಲೇ ಮಾಡಿ. ಅಂದರೆ ಇವತ್ತು ಮಧ್ಯರಾತ್ರಿಯಿಂದ ನಾಳೆ ಮಧ್ಯರಾತ್ರಿವರೆಗೂ 12 ಗಂಟೆಯಿಂದ 12 ಗಂಟೆ ಒಳಗೆ ನೀವು ಯಾವಾಗ ಫ್ರೀ ಇದ್ದಾಗ ಆವಾಗ ಮಾಡಿ, ಎಲ್ಲಿ ಬೇಕು ಅಂದರೆ ಅಲ್ಲಿ ಮಾಡಿ, ಆಯಿತಾ? ಕುತ್ಕೊಂಡು ಅಥವಾ ಮಲ್ಕೊಂಡು ಹೇಗೆ ಬೇಕಾದ್ರೂ ಮಾಡ್ಕೊಳ್ಳಿ. ಅಂದರೆ ಬ್ರೀತಿಂಗ್ ಮಾತ್ರ ಇದು. ಒಂದು 5 ನಿಮಿಷ ಕುತ್ಕೊಂಡು ಆರಾಮಾಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ಕೊಳ್ಳಿ. ಇದು ಯಾಕೆ ಅಂದರೆ ನಮ್ಮ ಮೈಂಡನ್ನು ಕೂಲ್ ಮಾಡೋಕ್ಕೆ. ಯಾವಾಗಲೂ ಈ ಆಲೋಚನೆಗಳ ಪ್ರವಾಹ ನಡೀತಾನೇ ಇರುತ್ತಲ್ವ ಮೈಂಡಲ್ಲಿ, ಸ್ವಲ್ಪ ಹೊತ್ತು ಆ ಮೈಂಡನ್ನು ಕೂಲಾಗಿ ಕಾಮಾಗಿ ಇರ್ಸೋಕೆ ಈ ಒಂದು 5 ನಿಮಿಷ ಬರೀ ಬ್ರೀದ್ ಇನ್ ಬ್ರೀತ್ ಔಟ್ ಮಾಡ್ಕೊಳ್ತಾ ನಿಮ್ಮ ಗಮನ ಬರೀ ಆ ಉಸಿರಾಟದ ಮೇಲೇನೆ ಇರಲಿ. ಈ ಥರ ಬ್ರೀದ್ ಇನ್ ಬ್ರೀತ್ ಔಟ್ ಮಾಡ್ತಾ ಇದ್ದಾಗ ನಾವು ನಮ್ಮ ಬ್ರೈನ್ ಆಲ್ಫಾ ಸ್ಟೇಟ್ಗೆ ಹೋಗುತ್ತೆ. ಈ ರೀತಿ ಮೈಂಡ್ ಕಾಮ್ ಆಗಿದ್ದಾಗ ಏನಾಗುತ್ತೆ, ನಾವು ನಮ್ಮ ಒಳಗಿರುವ ಸ್ಟ್ರೆಸ್ಸು, ಟೆನ್ಷನ್ನು, ಭಯ, ದುಃಖ, ಬೇಜಾರು, ಈ ಥರ ನೆಗೆಟಿವ್ ಎಮೋಷನ್ಸ್ ಎಲ್ಲ ಹೋಗಿ ಕೂಲಾಗಿರುತ್ತೆ. ಆ ಥರ ಕೂಲಾಗಿದ್ದಾಗ ನಮ್ಮ ಲೈಫ್ಗೆ ನಮಗೆ ಅತಿ ಮುಖ್ಯವಾಗಿರುವುದು ಏನು ಬೇಕು ಅನ್ನೋದು ಹೈಲೈಟ್ ಆಗುತ್ತೆ. ಅಂದರೆ ನಮ್ಮ ಜೊತೆ ನಾವೇ ಕನೆಕ್ಟ್ ಆಗ್ತೀವಿ. ಹಾಗಾಗಿ ಈ ಬ್ರೀದಿಂಗ್ ಮೇಲೆ ಫೋಕಸ್ ಮಾಡೋದು ಅತಿ ಮುಖ್ಯ. ಈಗ 5 ನಿಮಿಷ ಮಾಡ್ಕೊಂಡ್ರಲ್ವಾ? ಈಗ ನೀವೆಲ್ಲ ಕ್ರಿಯೇಷನ್ ಬುಕ್ ಅಥವಾ ಜರ್ನಲ್ ಅಥವಾ ನಿಮಗೆ ಅಂತ ಏನಾದರೂ ಒಂದು ಬುಕ್ ಮೇಂಟೈನ್ ಮಾಡೇ ಇರ್ತೀರಾ ಅಲ್ವಾ? ಮಾಡಿಲ್ಲ ಅಂದರೆ ಇವಾಗಿಂದ ಮಾಡಿ. ಆ ಬುಕ್ಕನ್ನು ತಗೊಳ್ಳಿ, ಒಂದು ಪೆನ್ನನ್ನು ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇನಿದೆಯೋ ನಿಧಾನಕ್ಕೆ ಯೋಚನೆ ಮಾಡಿಕೊಂಡು 50 ಥಿಂಗ್ಸ್ಗೆ ಗ್ರ್ಯಾಟಿಟ್ಯೂಡ್ನ ಹೇಳ್ಕೊಳ್ಳಿ, ಕೃತಜ್ಞತೆಗಳನ್ನು. ಅದು ನಿಮ್ಮ ಜೀವನದಲ್ಲಿರುವಂಥ ಮನುಷ್ಯರೇ ಇರಬಹುದು, ಅಥವಾ ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವು ನೋಡೋದು, ನೀವು ಯೂಸ್ ಮಾಡೋದು, ನೀವು ಯಾವ್ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಾ ಆ ಥರ. 50 ಏನಿದೆಯಪ್ಪ ಅಂತ ಅನ್ಕೋಬೇಡಿ, 50 ಅಲ್ಲ ಲಕ್ಷಾನ್ಗಟ್ಲೆ ಇದೆ. ನೀವು ಯೋಚನೆ ಮಾಡಿದ್ರೆ ಹುಟ್ಟಿದಾಗನಿಂದ ಈ ಕ್ಷಣದವರೆಗೂ ಅಥವಾ ಬೆಳಗ್ಗೆ ಎದ್ದಾಗಿಂದ ನೀವು ಯೋಚನೆ ಮಾಡಿ ಏನು ಮಾಡ್ತೀರಾ, ನಿದ್ದೆ ಎದ್ದೇಳ್ತೀರಾ, ಆ ನಿದ್ದೆಗೊಂದು ಗ್ರ್ಯಾಟಿಟ್ಯೂಡ್ ಹೇಳ್ಬೋದಾ? ಎಲ್ಲಿ ಮಲಗಿದ್ರಿ? ಬೆಡ್ ಮೇಲೆ, ಆ ಬೆಡ್ಡೆ ತಾನೇ ನಿಮಗೆ ನಿದ್ದೆ ಕೊಡ್ತಿದೆ, ಆ ಬೆಡ್ಗೊಂದು ಗ್ರ್ಯಾಟಿಟ್ಯೂಡ್ ಹೇಳ್ಬೋದಾ? ನಿಮ್ಮ ಮನೆಗೆ ಹೇಳ್ಬೋದಾ? ನಿಮ್ಮ ಮನೆಯಲ್ಲಿ ಇರುವಂಥ ವಸ್ತುಗಳಿಗೆ ಹೇಳ್ಬೋದಾ? ನೀವು ಹಾಕ್ಕೊಂಡಿರೋ ಬಟ್ಟೆಗಳಿಗೆ, ನೀವು ಹಾಕೊಳ್ಳೋ ಚಪ್ಪಲಿಗಳಿಗೆ, ನೀವು ಯೂಸ್ ಮಾಡೋ ಫೋನ್ಗೆ, ಆ ಫೋನ್ನ ಚಾರ್ಜರ್ಗೆ, ಈ ರೀತಿ ಹೇಳ್ತಾ ಹೋದರೆ ಎಷ್ಟೊಂದಿರುತ್ತೆ. ನಿಮಗೇನಾದರೂ 50 ಆಗಲ್ಲ ಅನ್ಸತ್ತಾ? ಮ್ಯಾಕ್ಸಿಮಮ್ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಬರ್ಕೊಳ್ಳಿ. ಯಾಕೆ ಅಂದರೆ ಇದಕ್ಕೂ ಒಂದು ಕಾರಣ ಇದೆ. ಇದು ಸುಮ್ಮನೆ ಎಲ್ಲದಕ್ಕೂ thanks thanks ಅಂತ ಬರ್ಕೊಂಡು ಹೋಗೋದಲ್ಲ, ನಿಮ್ಮ ಮನದ ಆಳದಿಂದ ಬರಬೇಕು, ಆ ಕೃತಜ್ಞತೆ ಭಾವನೆ ಬರಬೇಕು. ಆ ಬರೆಯೋ ಟೈಮಲ್ಲಿ ಹೌದು ನಾನು ಇದಕ್ಕೆ ಕೃತಜ್ಞಳಾಗಿದ್ದೀನಿ, ಈ ವಸ್ತು ಇಲ್ಲ ಅಂದಿದ್ರೆ ನನ್ನ ಲೈಫಲ್ಲಿ ನನಗೇನಾಗ್ತಿತ್ತು, ತುಂಬ ಕಷ್ಟ ಆಗ್ತಿತ್ತು, ಹಾಕೊಳ್ಳೋದಕ್ಕೆ ನನಗೆ ಬಟ್ಟೆ ಇಲ್ಲ ಅಂದಿದ್ರೆ ನನ್ನ ಮಾನ ಏನಾಗ್ತಿತ್ತು ಅಲ್ವಾ? ಹಾಗಂತ ಅಂದ್ಕೊಂಡು ನಿಮ್ಮ ಬಟ್ಟೆಗೆ ಅಷ್ಟು ಡೀಪಾಗಿ ಕೃತಜ್ಞತೆಗಳನ್ನು ಮನಸ್ಸಲ್ಲಿ ಅಂದ್ಕೊಂಡು ಅಲ್ಲಿ ಬರೀರಿ. ಈ ರೀತಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ನಿಮ್ಮ ವೈಬ್ರೇಷನ್ ಫುಲ್ ಹೈಯಲ್ಲಿರುತ್ತೆ. ಈ ಫಸ್ಟ್ ಆಫ್ ಆಲ್ 7ನೇ ತಿಂಗಳು, ಅದರಲ್ಲೂ 7ನೇ ದಿನ, ಅದರಲ್ಲೂ ಅಮಾವಾಸ್ಯೆಯ ವೈಬ್ರೇಷನ್ಸ್ ಇದೆ. ಇಷ್ಟೊಂದು ಪವರ್ಫುಲ್ ಆಗಿರೋ ದಿನ ನಾವು ನಮ್ಮ ವೈಬ್ರೇಷನ್ನ ಫುಲ್ ಹೈ ಲೆವೆಲ್ಗೆ ತಗೊಂಡು ಹೋಗ್ಬಿಟ್ರೆ ಇನ್ನೇನಿದೆ, ನಾವು ಯೂನಿವರ್ಸ್ಗೆ ಕಾಲೇ ಮಾಡೋದು ಬೇಡ, ಡೈರೆಕ್ಟಾಗಿ ಕನೆಕ್ಟ್ ಆಗಿಬಿಟ್ಟಿರ್ತೀವಿ. ನಿಮ್ಮ ಲೈಫಲ್ಲಿ ಬಂದಿರುವ ದುಃಖಗಳಿಗೂ ನೀವು ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಯಾಕೆಂದ್ರೆ ನೀವು ಒಂದು ಸಲ ನಿಮ್ಮ ಲೈಫ್ನ ರಿವೈಂಡ್ ಮಾಡ್ಕೊಂಡು ನೋಡಿ, ಯಾವುದೇ ಒಂದು ಕಹಿ ಘಟನೆ ನಡೆದಿದ್ರು ಅದರಿಂದ ಏನೋ ಒಂದು ಪಾಠ ಅಂತೂ ಖಂಡಿತ ನೀವು ಕಲ್ತಿರ್ತೀರ. ಹಾಗಾಗಿ ಆ ಪಾಠಕ್ಕೆ, ನೀವು ಕಲ್ತಿರುವಂಥ ಪಾಠಕ್ಕಾಗಿ ಆ ಕಹಿ ಘಟನೆಗೂ ನೀವು thanks ಹೇಳ್ಕೊಳ್ಳಿ. ನೀವು ಎಷ್ಟೋ ಸಲ ಅತ್ತಿರ್ತೀರ, ಆ ಅಳುವಿಗೂ thanks ಹೇಳ್ಕೊಳ್ಳಿ. ಅಯ್ಯೋ, ನನಗೆ ಹೇಳ್ತಾ ಹೋದರೆ ನಾನು ನೆಕ್ಸ್ಟ್ ಟಾಪಿಕ್ ಹೋಗೋದೇ ಬೇಡ, ಅಷ್ಟೊಂದು ನನಗೆ ಬರ್ತಾ ಇರುತ್ತೆ ಮೈಂಡ್ಗೆ. ಸೊ ನೀವೇ ಯೋಚನೆ ಮಾಡಿ ಈಗ ಎಷ್ಟೊಂದಿದೆ ಅಂತ. ಯಾವುದೂ ಬಿಡದೆ ಎಲ್ಲಾನು ಕವರ್ ಮಾಡಿ ಬರ್ಕೊಳ್ಳಿ. ನೀವೇನಾದರೂ ಈಗ ನಿಮ್ಮ ಜೀವನದಲ್ಲಿ ಅತಿ ಕಷ್ಟಕರವಾದ ಒಂದು ಸಿಚುವೇಶನ್ನಲ್ಲಿದ್ರೂ ಸಹ ಮನಸ್ಸನ್ನು ಕೂಲಾಗಿಟ್ಕೊಳ್ಳಿ, ಕಾಮಾಗಿಟ್ಕೊಳ್ಳಿ. ನಿಮಗಿರುವ ಕಷ್ಟಗಳಿಗೆಲ್ಲ ಕೂಡ ಧನ್ಯವಾದಗಳನ್ನು ತಿಳಿಸ್ಕೊಳ್ಳಿ. ಆವಾಗ ಅದು ಮೃದುವಾಗಿ ನಿಮ್ಮ ಜೀವನದಿಂದ ಹೋಗುತ್ತೆ. ಸೊ ಏನೇನಿದೆ ನಿಮ್ಮ ಜೀವನದಲ್ಲಿ ಈಗ ಇರುವಂಥ ಹಣಕ್ಕೆ ಪ್ರತಿ ಒಂದಕ್ಕೂ ನೀವು ನಿಮ್ಮ ಮನದಾಳದಿಂದ ಗ್ರ್ಯಾಟಿಟ್ಯೂಡ್ನ ಸಲ್ಲಿಸ್ತಾ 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 ನಿಮಗೆ ಒಂಥರ ಮನಸ್ಸೇ ಖಾಲಿಯಾದ ಫೀಲಿಂಗ್ ಆಗುತ್ತೆ. ಅಂದರೆ ಆ ದುಃಖ, ಭಾರ ಎಲ್ಲ ಇಳಿದು ಹೋಗಿ ಏನೋ ಒಂಥರ ಹಗುರವಾಗಿರುವಂಥ ಫೀಲಿಂಗ್, ಲೈಟಾಗಿರುವಂಥ ಫೀಲಿಂಗ್ ಬರುತ್ತೆ. ಹಾಗಾಗಿ ನೀವು ಆ ಫೀಲಿಂಗ್ನ ಖಂಡಿತ ಅನುಭವಿಸೇ ಅನುಭವಿಸ್ಬೇಕು. ಸೊ ನಾಳೆ ನಿಮಗೆ ಅಂತ ಸ್ವಲ್ಪ ಟೈಮ್ನ ಬಿಡುವು ಮಾಡ್ಕೊಳ್ಳಿ. ನೀವು ಮನೆಯಲ್ಲಿದ್ದರು, ಹೊರಗಿದ್ರು, ಎಲ್ಲಿದ್ದರೂ ಇದನ್ನು ಮಾಡ್ಕೋಬೋದು. ಫಸ್ಟ್ ಒಂದು 5 ನಿಮಿಷ ನಿಮ್ಮನ್ನು ನೀವು ಕೂಲಾಗಿ ಕಾಮಾಗಿ ಮಾಡ್ಕೊಳ್ಳೋದಕ್ಕೆ ಬ್ರೀದಿಂಗ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಕನಿಷ್ಠ ಒಂದು 50 ವಸ್ತುಗಳಿಗಾದರೂ ಧನ್ಯವಾದಗಳನ್ನು ಹೇಳ್ಕೊಂಡು ಬರ್ಕೊಳ್ಳಿ. ಬರೆಯೋಕ್ಕೆ ತೊಂದರೆ ಇರೋರಿಗೆ ಪರವಾಗಿಲ್ಲ, ಮನಸ್ಸಿನಲ್ಲೇ ಧನ್ಯವಾದಗಳನ್ನು ತಿಳಿಸ್ಕೊಳ್ಳಿ 50 ವರ್ಷಕ್ಕೆ, 50 ವಿಷಯಗಳಿಗೆ. ಆದರೆ ಬರೆಯೋಕ್ಕಾಗೋರು ಮಾತ್ರ ನೋ ಎಕ್ಸ್ಕ್ಯೂಸ್, ಖಂಡಿತ ಬರೀಲೇಬೇಕು. ನಾನು ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಗೊತ್ತಾ? ಈ ಗ್ರ್ಯಾಟಿಟ್ಯೂಡ್ನ ನೀವು 50 ಗ್ರ್ಯಾಟಿಟ್ಯೂಡ್ನ ಬರೆದ್ರೆ ಇದು ಹೇಗೆ ಅಂದರೆ, ನಿಮ್ಮ ಮುಂದೆ ಸಮೃದ್ಧಿ ಇದೆ, ಅದಕ್ಕೆ ಬಾಗಿಲು ಹಾಕಿ ಬೀಗ ಹಾಕಿದೆ. ಈಗ ಆ ಬೀಗದ ಕೈ ಯಾವುದು? ಈ ಗ್ರ್ಯಾಟಿಟ್ಯೂಡ್. ನೀವಿಷ್ಟು ಗ್ರ್ಯಾಟಿಟ್ಯೂಡ್ಸ್ನ ಬರ್ಕೊಂಡಿದ್ದಕ್ಕೆ, ಅದು ಮನದಾಳದಿಂದ ಬರ್ಕೊಂಡ್ರೆ ಆವಾಗ ನಿಮಗೆ ಆ ಬಾಗಿಲನ್ನ ತೆಗೆಯೋ ಅಂತ ಬೀಗದ ಕೈ ಸಿಕ್ಬಿಡುತ್ತೆ. ಬೀಗದ ಕೈ ಸಿಕ್ಬಿಟ್ರೆ ಇನ್ನೇನಿದೆ, ಓಪನ್ ಮಾಡಿದ ತಕ್ಷಣ ನಿಮ್ಮ ಲೈಫ್ ಫುಲ್ಲು ಬರೀ ಸಮೃದ್ಧಿ, ಸುಖ, ಸಂತೋಷನೇ ಅಲ್ವಾ? ಹಾಗಾಗಿ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ. ಈಗ ಮೂರನೇ ಸ್ಟೆಪ್ ಏನಂದ್ರೆ, ಎರಡನೇ ಸ್ಟೆಪ್ಪಲ್ಲಿ ಗ್ರ್ಯಾಟಿಟ್ಯೂಡ್ಸ್ ಹೇಳ್ಕೊಂಡು ನಮ್ಮ ವೈಬ್ರೇಷನ್ನ ತುಂಬಾ ಹೈ ಲೆವೆಲಲ್ಲಿ ಇಟ್ಕೊಂಡ್ವಿ ಅಲ್ವಾ? ಈಗ ಮೂರನೇ ಸ್ಟೆಪ್ ಏನಪ್ಪಾ ಅಂದ್ರೆ, ಆ ಬುಕ್ಕಲ್ಲಿ ಈ ನೆಕ್ಸ್ಟ್ ಬರುವ 7 ತಿಂಗಳು ಅಂದ್ರೆ 2025 ಒಳಗೆ ನಮ್ಮ ಲೈಫಲ್ಲಿ ನೆಕ್ಸ್ಟ್ ಏನೇನು ಬೇಕು, ಇಂಥದ್ದೆಲ್ಲ ಇದ್ರೆ ನಮ್ಮ ಲೈಫ್ ಚೇಂಜ್ ಆಗುತ್ತೆ, ನೆಕ್ಸ್ಟ್ ಇಯರಿಂದ ಹೊಸ ಲೈಫ್ ಸ್ಟಾರ್ಟ್ ಮಾಡ್ತೀವಿ ಅಂತ ಇರುತ್ತಲ್ವಾ? ಆ ಥರ 7 ವಿಷಯಗಳನ್ನು ಬರ್ಕೊಳ್ಳಿ. ಈ 7 ತಿಂಗಳಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾಗಿರುವಂಥ 7 ಗೋಲ್ಸನ್ನು ಬರ್ಕೊಳ್ಳಿ. ಬರ್ಕೊಂಡು ಅದಕ್ಕೆ ತಕ್ಕಂಥ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಮಾಡ್ಕೊಳ್ಳಿ, ಎಫರ್ಟ್ಸ್ ಹಾಕಿ ಎಲ್ಲವನ್ನು ಮಾಡಿಕೊಂಡು ಈ ಇಯರ್ ಎಂಡಿಂಗ್ ಒಳಗೇನೆ ಅದನ್ನೆಲ್ಲ ನೀವು ಪೂರೈಸ್ಕೊಂಡ್ಬಿಡ್ಬೇಕು. ಆಮೇಲೆ ನೆಕ್ಸ್ಟ್ ಇಯರ್ Jan 1 2025 start ಆಗುತ್ತಲ್ಲ, ಅವತ್ತಿನ ದಿನ ನೀವು ಈ ಬುಕ್ ಓಪನ್ ಮಾಡಿ ನೋಡಿಕೊಂಡಾಗ ಈ 7 ತಿಂಗಳಲ್ಲಿ ಇವತ್ತು ಬರ್ಕೊಂಡಿರುವಂಥ ಈ 7 ಮ್ಯಾನಿಫೆಸ್ಟೇಷನ್ಸು ನಡೆದಿರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಸೊ ಅದಕ್ಕೇನು ಮಾಡಬೇಕು, ಇವತ್ತಿಂದಾನೇ ಬರ್ಕೊಂಡ ನಂತರ ಮ್ಯಾನಿಫೆಸ್ಟೇಷನ್ಸು ಮಾಡ್ಕೊಳ್ಳಿ, ಜೊತೆಗೆ ಎಫರ್ಟ್ಸು ಹಾಕಿ, ಜೊತೆಗೆ ನೀವು ಯಾವಾಗಲೂ ಪಾಸಿಟಿವ್ ಆಗಿದ್ದು, ಪಾಸಿಟಿವ್ ಮೈಂಡೆಡ್ ಆಗಿದ್ದು, ಯೂನಿವರ್ಸ್ನ ನಿಯಮಗಳೆಲ್ಲ ಫಾಲೋ ಮಾಡಿಕೊಂಡು ಎಲ್ಲವನ್ನು ಪಡ್ಕೊಳ್ಳಿ, ಆಯಿತಾ? ಇಲ್ಲಿಗೆ ಈ ಒಂದು 77 ಪೋರ್ಟಲ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.